ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಹೊಲ್ದಾಗ ಬಂದೀನಿ ನೋಡಿ. ಈಗ ಈಗ ಜ್ವಾಳದಾಗ ಹಕ್ಕಿ ಹೊಡಿಲಾಕ ಬಂದೀನಿ. ಗುಬ್ಬಿಗಳು ಭಾಳ ತಿನ್ನಾಕತ್ತಾವ. ಮುಂಜಾನೆ ಅಂದರೆ ಭಾಳ ಇರ್ತಾವೆ. ಸಂಜೆ ಮಾಡಿ ಇವತ್ತು ಮಾಡೋದು ಆಗ್ಲಾಕತ್ತದ. ಸಂಜೆ ಮಾಡಿನೂ ಭಾಳ ಇರ್ತಾವೆ. ಅದ್ರ ಸಲಾಗ ನೋಡಿ ಜ್ವಾಳನಾಗ ಹ್ಯಾಂಗೆ ಬಂದದ. ಜೋಳ ಮೇಲೆ ಹಕ್ಕಿ ಹೊಡಿಲಾಕ ಬಂದೀನಿ ನೋಡಿ. ಗುಬ್ಬಿಗಳು ಬಂದಂದ್ರೆ ಎಲ್ಲ ತಿಂದ್ಬಿಡ್ತಾವ. ಮುಂಜಾನೆ ಒಂದು ಎರಡು ತಾಸು, ಸಂಜೆ ಮಾಡಿ ಒಂದು ಎರಡು ತಾಸು ನಾವು ಹಕ್ಕಿ ಹೊಡಿತೇವೆ. ನಾವು ಹಕ್ಕಿ ಸಲ್ಯಾಗ ಇಲ್ಲಿ ಹ್ಯಾಂಗೆ ಕಟ್ಗಿದ ಮ್ಯಾಲೆ ಏರ್ಲಾಕ ಕಟ್ಟಿದೇವು ನೋಡಿ. ಮ್ಯಾಲೆ ಪತ್ರ ಹಾಕಿದೆವು, ತಳಗೆ ಕಟ್ಗೆ ಹಾಕಿದೆವು. ಮತ್ತು ಇಲ್ಲಿಂದ ಮ್ಯಾಲೆ ಏರ್ಬೇಕು ನೋಡಿ. ಇಲ್ಲಿಂದ ಮ್ಯಾಲೆ ಏರ್ಬೇಕಾ. ನಾನು ಮ್ಯಾಲೆ ಏರ್ಕಿಸಿನ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ನೋಡಿ ಜೋಳ ಹ್ಯಾಂಗೆ ಬಂದದ ನೋಡಿ. ಮ್ಯಾಲೆ ಏರಂದ್ರೆ ಎಷ್ಟು ಚಂದ ಕಾಣಿಸ್ತದ ನೋಡಿ. ಎಲ್ಲ ಜೋಳ ಹಾಕ್ಯಾರ. ಮತ್ತು ಈ ಕಡೆ ನಮ್ಮ ಕಬ್ಬನು ನೋಡಿ ಹ್ಯಾಂಗೆ ಕಾಣಿಸ್ತದ ನೋಡಿ. ಕಬ್ಬು ಹ್ಯಾಂಗೆ ಕಾಣಿಸ್ತದ ನೋಡಿ ಫ್ರೆಂಡ್ಸ. ಈ ಮ್ಯಾಲೆ ಏರಿನಿ, ಎಲ್ಲ ನಿಮ್ಗೆ ತೋರಿಸೀನಿ. ಜೋಳ ನೋಡಿ ಹ್ಯಾಂಗೆ ಮ್ಯಾಲೆ ಏರ್ಕಿಸಿ ಏರ್ದಂದ್ರೆ ಎಷ್ಟು ಚಂದ ಕಾಣಿಸ್ತಾವ. ಮತ್ತು ಎಲ್ಲ ಕಡೆನ ಎಲ್ಲ ಆಲ್ ರೌಂಡ್ ಎಲ್ಲ ಕಾಣಿಸ್ತಾವ ನೋಡಿ ಮ್ಯಾಲೆ ಏರ್ದಂದ್ರೆ. ಈ ಥರನ ಮ್ಯಾಲೆ ತೆನಿ ಹಾಕಿದಾವ ಜೋಳ. ಮತ್ತು ಗುಬ್ಬಿಗಳು ಹೊಡಿಲಾಕ ನೋಡಿ, ಈ ಥರ ಮ್ಯಾಲೆ ಏರ್ದಂದ್ರೆ ಗುಬ್ಬಿಗಳು ಹೊಡಿಲಾಕ. ಮತ್ತು ಇಲ್ಲಿ ನೋಡಿ ಹ್ಯಾಂಗೆ ಮಣ್ಣೆಲ್ಲ ಇಟ್ಟಿದ ಗುಬ್ಬಿ ಹೊಡಿಲಾಕ ನೋಡಿ ಫ್ರೆಂಡ್ಸ. ಮತ್ತು ಇಲ್ಲಿ ನೀರು ಬಿಟ್ಟು ನೀರು ಚಾಲು ಮಾಡಿ ಜೋಳ ಒಳಗೆ ನೀರು ಹೋಗ್ಲಾಗ್ತದ. ನೀರು ಬಿಟ್ಕೋತ ಬಿಟ್ಕೊಂಡು ನಾನು ಹಕ್ಕಿ ಹೊಡಿಲಾಕತ್ತೀನಿ. ಈಗ ಏನು ಮಾಡ್ಬೇಕಂದ್ರೆ ಎಮ್ಗಳಿಗೆ ಕಣ್ಕಿ ಕೊಯ್ಬೇಕು. ಕಣ್ಕಿ ಅಂದರೆ ಜೋಳದ ಜೋಳದ ಕಣ್ಕಿ ತೊಗೊಂಡು ಬರ್ಬೇಕು. ಜೋಳ ತೆನಿ ಹಾಕಿರ್ಲಿ ಇರ್ತಾವೆ ನೋಡು, ಅವು ದೊಡ್ಡ ದೊಡ್ಡ ತೆನಿ ಬಿಟ್ಕಿಸಿನ ಸಣ್ಣ ಸಣ್ಣ ತೆನಿ ಹಾಕಿರ್ಲದ ಅಂಥವು ಇರ್ತಾವೆ ನೋಡು, ಅಂಥವು ತೊಗೊಂಡು ಬರ್ತೀನಿ ನಾನು. ಅದನ್ನು ತಂದು ಕಿಸಿನ ಎಮ್ಗಳಿಗೆ ಕೊಯ್ದು ಕಿಸಿನ ಹಾಕ್ತೀನಿ ನೋಡಿ. ಅದನ್ನು ನಿಮ್ಗೆ ತೋರಿಸ್ತೀನಿ ನಾನು ಕೊಯ್ದು ತಂದ ಮೇಲೆ ನೋಡಿ. ನಾನು ಕಬ್ಬು ಒಳಗಿನ ಬಂದೀನಿ. ಹಲೋ ಫ್ರೆಂಡ್ಸ, ನಾನೀಗ ತಳಗೆ ನೋಡಿ ಜೋಳನಾಗ ಜೋಳದ ಕಣ್ಕಿ ತರ್ಲಾಕ ಹೊಂಟೀನಿ ನೋಡಿ. ಅದು ಮನೆ ಮುಂದಿನ ಜೋಳ ಇದೆ. ಈಗ ನಾನು ತಳಗೆ ಒಂದು ಜೋಳ ಹಾಕಿದ್ದೇವೆ ನೋಡಿ. ಮತ್ತು ಇಲ್ಲಿ ನೋಡಿ ಮೆಕ್ಕೆಜೋಳ ಹಾಕಿದೆವು. ನಿನ್ನೆ ನೀರು ಉಣ್ಸೀನಿ ಮೆಕ್ಕೆಜೋಳ ಇದು ಪೂರ್ತಿ ತುಂಬ ಇದನ್ನೆಲ್ಲ ತುಂಬ ನಿನ್ನೆ ನೀರು ಉಣ್ಸಿ ನೋಡಿ. ಹಸಿರು ಕಾಣಿಸ್ತಾ ನೋಡಿ. ಈಗ ಒಂದು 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 ಮೆಕ್ಕೆಜೋಳ ನಾಟಾಕತ್ತಾವ ನೋಡಿ. ಎಷ್ಟು ಚಂದ ನಾಟಾಕತ್ತಾವ ನೋಡಿ ಮೆಕ್ಕೆಜೋಳ. ಮೆಕ್ಕೆಜೋಳ ಇದು ಹಾಕಿದೆವು, ಒಂದು ವಾರ ಆಯಿತು ಹಾಕಿಸಿನ. ಈ ಎರಡನೇ ನೀರು ಉಣ್ಸಿದ್ದೀನಿ. ಈಗ ನಾನು ಗುಬ್ಬಿನೂ ಹೊಡಿಬೇಕಾ ಮತ್ತು ಕಣ್ಕಿ ತೊಗೊಂಡು ಬರ್ಬೇಕು. ಅದಕ್ಕೆ ತೆಳಗೆ ನೋಡಿ ಇದು ಜೋಳ ನೋಡಿ ಎಷ್ಟು ಚಂದ ಬಂದದ ನೋಡಿ. ತೆನಿ ಎಷ್ಟು ದೊಡ್ಡದು ಹಾಕ್ಯಾದಂತ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ.
ನೋಡಿ ಫ್ರೆಂಡ್ಸ್, ಈ ಜೋಳದ ತೆನಿ ನೋಡಿ ಎಷ್ಟು ದೊಡ್ಡದಾದ ಇಲ್ಲಿ ನೋಡಿ. ಈಗ ಜೋಳ ಹಿಡಿಲಾಕ ಬಂದದ, ಈಗ ಬಿಳಿದಾಗ್ಲಾಕ ಬಂದದ. ಈಗ ಅಂದರೆ ಹಾಲು ಹಂಗೆ ಇದೆ ಜೋಳ ನೋಡಿ, ಎಷ್ಟು ದೊಡ್ಡ ದೊಡ್ಡ ತೆನಿ ಹಾಕ್ಯಾದ ನೋಡಿ ಜೋಳನ. ನೋಡಿ ಫ್ರೆಂಡ್ಸ, ನಾನು ಈಗ ಇಷ್ಟೊಂದು ಕಣ್ಕಿನ ತೆಗ್ದೀನಿ ನೋಡಿ, ಹಸಿ ಕಣ್ಕಿ ನೋಡಿ. ಜೋಳ ಹಾಕಿರ್ದ ಇರ್ತಾವೆ ನೋಡು, ಒಂದೊಂದು ಕಾಯಿ ಇರ್ಲಾರ್ದ ಅಂಥದನ್ನ ನಾನು ತೆಗ್ದೀನಿ ಇಷ್ಟೊಂದು. ಈಗ ನಾನು ಎಮ್ಮಿಗಳಿಗೆ ಕೊಯ್ದು ಹಾಕ್ತೀನಿ ನೋಡಿ. ನೋಡಿ ಫ್ರೆಂಡ್ಸ, ನಾನು ತಲೆ ಮೇಲೆ ತೊಗೊಂಡೀನಿ ನೋಡಿ ಕಟ್ಕಿಶಿನ. ಈಗ ನಾನು ಹೊಂಟೀನಿ ನೋಡಿ, ಜೋಳದಾಗಿನ ತಗೋ ತೆಗ್ದೀನಿ ಎಲ್ಲನ ಕಣ್ಕಿನ. ಈಗ ತಲೆ ಮೇಲೆ ಕಂಡ್ಕೋದ್ ಕಿಶಿನ ಈಗ ಎಮ್ಗಳಿಗೆ ಹಾಕ್ಬೇಕಂತ ಹೊಂಟೀನಿ ನೋಡಿ ನಾನು. ಭಾಳ ದೂರ ಇದೆ ಇಲ್ಲಿಂದ, ಅಲ್ಲಿ ಹೋಗ್ಬೇಕು ನೋಡಿ ನಾನು. ಆ ಕಬ್ಬು ಕಾಣಿಸ್ತೈತೆ ನೋಡಿ, ಅಲ್ಲಿ ಹೋಗ್ಬೇಕು. ಗುಬ್ಬಿ ಅಂತ್ರೆ ಭಾಳ ಕಾಡಿಸ್ಲಾಕತ್ತಾವ, ಸಾರ್ಕ ಹೊಡಿಬೇಕು, ಬಾಯಿ ಒಣಗ್ಲಾಕತ್ತಾವ ಗುಬ್ಬಿ ಹೊಡೆದು ಹೊಡೆದು ಕಿಶಿನ. ಒಂದು ತಿಂಗಳಾಯಿತು ಗುಬ್ಬಿ ಹೊಡಿಲಾಕತ್ತಿದ್ದೆವು, ಮತ್ತು ಇನ್ನೂ ಒಂದು ತಿಂಗಳು ಹೊಡಿಬೇಕು ನೋಡಿ ಗುಬ್ಬಿನ. ಜೋಳ ಈಗ ಒಂದು ತುಸು ತುಸು ಕಾಯಿ ಹಿಡಿಲಾಕತ್ತದ. ಎರಡು ದಿನ ಆಯಿತು ಗಾಳಿ ಒಂದು ಬಿಡಾಕತ್ತದಲ್ಲ, ತಂಪು ಗಾಳಿ ಬಿಡಾಕತ್ತದ. ಥಂಡಿ ಆಗಂದ್ರೆ ಭಾಳ ಇದು ಆಗ್ತದ, ಮುಂಜಾನೆ ಹೊಡಿಲಾಕ ಬರ್ಲಾಕ. ನೋಡಿ ಫ್ರೆಂಡ್ಸ, ಈಗ ಮನೆ ಮುಂದೆ ಬಂದೀನಿ ನೋಡಿ ತೊಗೊಂಡು ಕಿಶಿನ. ಇಲ್ಲಿ ನೋಡಿ ಮನೆ ಮುಂದೆ ತಂದೀನಿ. ಎಮ್ಗಳು ನೋಡಿ ಹೆಂಗೆ ಮಾಡಾಕತ್ತಾವ. ಈ ಎಮ್ಗಳಿಗೆ ನಾನು ಇಲ್ಲಿ ಕುಡ್ಗೋಲು ಇದೆ, ಈಗ ನಾನು ಕೊಯ್ದು ಕಿಶಿನ ಹಾಕ್ತೀನಿ. ಈಗ ತಳಗೆ ಒಗಿತೀನಿ ನೋಡಿ, ತಗ ಒಗ್ದೀನಿ. ತಳಗೆ ಒಗಿದ ತಕ್ಷಣ ನೋಡಿ ಆಡಿನ ಮರಿ ಹೆಂಗೆ ಬಂದು ಕಿಶಿನ ತಿನ್ನಾಕತ್ತಾವ. ಈಗ ನಾನು ಕೊಯ್ತೀನಿ ನೋಡಿ. ನೋಡಿ ಫ್ರೆಂಡ್ಸ, ನಾನು ಈಗ ಕಣ್ಕಿ ಕೊಯ್ಲಾಕತ್ತೀನಿ ನೋಡಿ. ಕುಡ್ಗೋಲು ಇಟ್ಟಿದ್ದೀನಿ ಇಲ್ಲಿ, ಕಣ್ಕಿ ಹಾಕಿದ್ದೀನಿ ನೋಡಿ. ನಾನೇ ಹಾಕಿಸಿನ ನಾನೇ ಕಣ್ಕಿ ಹಸಿ ಕಣ್ಕಿನ ಕೊಯ್ಲಾಕತ್ತೀನಿ ನಿಮ್ಗಳಿಗೆ ಹಾಕಿಸಲ. ನಾನು ಪ್ರತಿದಿನ ನಾನೇ ಕೊಯ್ಕಿಸಿ ನಾನೇ ಹಾಕ್ತೀನಿ. ಈ ಥರ ಸಣ್ಣ ಕೊಯ್ದು ಕಿಶಿನ ಹಾಕ್ದಂದ್ರೆ ಎಮ್ಗಳು ಎಲ್ಲ ಹಾಳು ಮಾಡಲ್ಲ, ಅದ್ರ ಸಲುವಾಗ ಕೊಯ್ದು ಕಿಶಿನ ಹಾಕ್ತೀನಿ. ಹುಡುಗರು ಇದ್ದಂದ್ರೆ ಹುಡುಗರು ಹಾಕ್ತಾರೆ ಕಣ್ಕಿ, ಹುಡುಗರಿಲ್ಲ ಎಲ್ಲರೂ ಶಾಲಿಗೆ ಹೋಗ್ಯಾರಲ್ಲ. ಅದಕ್ಕೆ ನಮ್ಮ ಆರುಷಾಗು ಇವತ್ತು ಮನ್ಯಾಗೆ ಬಿಟ್ಟು ಬಂದೀನಿ. ನಮ್ಮ ಆರುಷ್ ಇದ್ದಂದ್ರೆ ನಿಮಗೆ ಹಾಯ್ ಮಾಡ್ತಿದ್ದ. ನಮ್ಮ ಆರುಷ್ ಇಲ್ಲಿ ಇವತ್ತು.
ಹಸಿ ಮೇವು ಇದ್ದಂದ್ರೆ ಕೊಯ್ತಾವ, ಒಣ ಇದ್ದಂದ್ರೆ ಹೊಟ್ಟೆ ಕೊಯ್ಯಲ್ಲ. ನೋಡಿ, ಇಷ್ಟು ಆಡಿಗೆ ಇಡ್ತೀನಿ. ಈಗ ನಾನು ಎಮ್ಮಿಗೆ ಹಾಕ್ತೀನಿ ನೋಡಿ.
ಏಚು.
ನೋಡಿ, ಅಲ್ಲಿ ಎಮ್ಮಿಗೆ ಹಾಕೀನಿ. ಈ ಥರ ನಾನು ಪ್ರತಿದಿನ ಕೊಯ್ದು ಕಿಸಿನ ಎಮ್ಗಳಿಗೆ ಮೇವು ಹಾಕ್ತೀನಿ ನೋಡಿ ಫ್ರೆಂಡ್ಸ. ಈಗ ನೋಡಿ, ಮೇವು ಹಾಕಿದಾಯ್ತು. ಈಗ ಹಿಂಡಿ ತೆಗೀದು, ಹಾಲು ತೆಗೀದು, ಈಗಿನ ಹಕ್ಕಿ ಹೊಡಿಲಾಕ ಹೋಗ್ಬೇಕಾ ಹೊಳಿನ. ಮಾತಾಡ್ಲಾಕ ಬರಲ್ಲಾಗ್ಯದ, ಭಾಳ ಇದು ಆಗ್ಯದ ನನಗೆ.